ನದಿಯ ತೆರೆಯವಲುರುಳಿ ಹೊರಳುತ್ತಿರುವುದು ಜೀವ. ನದಿಯ ತೆರೆಯವಲುರುಳಿ ಹೊರಳುತ್ತಿರುವುದು ಜೀವ. ಮೊದಲಿಲ್ಲ ಮುಗಿವಿಲ್ಲ ನಿಲುವಿಲ್ಲವದಕ್ಕೆ. ಮೊದಲಿಲ್ಲ ಮುಗಿವಿಲ್ಲ ನಿಲುವಿಲ್ಲವದಕ್ಕೆ. ಬದುಕೇನು ಸಾವೇನು ಸೋದೆಯೇನು ವಿಷವೇನು. ಬದುಕೇನು ಸಾವೇನು ಸೋದೆಯೇನು ವಿಷವೇನು. ಉದಕ ಬುದ್ಬುದವೆಲ್ಲ ಮಂಕುತಿಮ್ಮ, ಮಂಕುತಿಮ್ಮ, ಮಂಕುತಿಮ್ಮ.
ಡಿವಿಜಿಯವರು ಮನುಷ್ಯನ ಬದುಕನ್ನು ಆ ನದಿಯ ಅಲೆಗಳಿಗೆ ಹೋಲಿಸುತ್ತಾರೆ. ಹೇಗೆಂದರೆ ನದಿಯ ಅಲೆಗಳು ಅದಕ್ಕೆ ಆದಿ ಇಲ್ಲ, ಅಂತ್ಯ ಇಲ್ಲ, ನಿಲುಗಡೆಯೂ ಸಹ ಇಲ್ಲ. ಅದೇ ರೀತಿ ಮನುಷ್ಯನ ಬದುಕಿಗೆ ಯಾವುದೇ ಆದಿ ಇಲ್ಲ, ಅಂತ್ಯವೂ ಸಹ ಇಲ್ಲ. ನೀರಿನ ಮೇಲಿನ ಗುಳ್ಳೆಯಂತೆ ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಆಗಬಹುದು ಅಂತ ಹೇಳಿ ಆ ಒಂದು ನದಿಯ ನೀರು ಉರುಳುವಂತೆ ಅಲೆಯುವಂತೆ ಎಂಬಂತಹ ಸಂದೇಶವನ್ನ ಈ ಪದ್ಯದಲ್ಲಿ ಕೊಡ್ತಾ ಇದ್ದಾರೆ.